ಬೇಕೇ ಬೇಕು. ತಹಶೀಲ್ದಾರ್ಗೆ, ತಹಶೀಲ್ದಾರ್ಗೆ, ತಹಶೀಲ್ದಾರ್ಗೆ. ದಲಿತರ ಹೋರಾಟಕ್ಕೆ, ದಲಿತರ
ಅಣ್ಣ ಮಾವಳ್ಳಿ ಶಂಕರಣ್ಣವ್ರಿಗೆ, ಸಂಘರ್ಷ ಅಂಬೇಡ್ಕರ್ ವಾದಕ್ಕೆ.
ದಲಿತರ ವಿರೋಧ, ದಲಿತರ ವಿರೋಧ ತಹಶೀಲ್ದಾರಕ್ಕೆ, ದಲಿತರ ವಿರೋಧ ತಹಶೀಲ್ದಾರಕ್ಕೆ.
ವಿರೋಧಿ ತಹಸೀಲ್ದಾರ್ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಬೇಕೇ ಬೇಕು. ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ. ತಹಸೀಲ್ದಾರ್ ಬರಲೇಬೇಕು, ಬರಲೇಬೇಕು. ತಹಸೀಲ್ದಾರ್ ಬರಲೇಬೇಕು, ಬರಲೇಬೇಕು.
ಇವತ್ತು ದಿವಸ ಏನು ರಾಜ್ಯಾದ್ಯಂತ ನಾವು ಮಾವಳ್ಳಿ ಶಂಕರ್ ನೇತೃತ್ವದ ದಲಿತ ಸಂಘರ್ಷ ಸಮಿತಿ ರಾಜ್ಯಾದ್ಯಂತ ಪ್ರತಿ ತಾಲೂಕು ಕಚೇರಿ ಮೇಲೆ ಕೂಡ ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ಇಲ್ಲಿ ಮುಳಬಾಗಿಲಲ್ಲಿ ನಾವು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ನಾವು ಈ ಮೊದಲೇ ಎಲ್ಲ ತಿಳಿಸಿದ್ವಿ. ತಿಳಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ವಿ. ಏನಕ್ಕೆ ಬಂದಿದ್ದೇವೆ ಅಂದ್ರೆ, ನಮ್ಮದೇ ಆದಂತಹ ಸ್ಥಳೀಯವಾದ ಸಮಸ್ಯೆಗಳು, ತಹಶೀಲ್ದಾರ್ ಮುಖಾಂತರ ಸಾಲ್ವ್ ಆಗ್ತಕ್ಕಂಥ ಸಮಸ್ಯೆಗಳನ್ನ, ಹಲವಾರು ಸಮಸ್ಯೆಗಳನ್ನ ನಾವು ಮನವಿ ಪತ್ರದಲ್ಲಿ ಮೆನ್ಷನ್ ಮಾಡಿದ್ವಿ. ಪಾಂಪ್ಲೆಟ್ ಆಲ್ರೆಡಿ ಕೊಟ್ಟಿದ್ವಿ ಮೇಡಮ್ ಅವ್ರಿಗೆ. ಬಹುಶಃ ಅವರು ಅದನ್ನು ರೆಫರ್ ಮಾಡಿರ್ತಾರೆ. ಈಗ ಮನವಿ ಪತ್ರ ಕೊಡ್ತಾ ಇದ್ದೀವಿ. ಇದಕ್ಕೆ ಒಂದು ಗಡುವು ಕೊಡ್ಬೇಕು ನಮ್ಗೆ. ಈ ತಾಲೂಕಿನ ವ್ಯಾಪ್ತಿಯಲ್ಲಿ ತಹಶೀಲ್ದಾರ್ ಅವರ ಒಂದು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಒಂದು ಭೂ ಸಮಸ್ಯೆಗಳು, ಭೂಮಿ, ಸ್ಮಶಾನ, ನಿವೇಶನಗಳು ಮತ್ತು ಆ ರಾಮಸಂದ್ರ ಅಂತ ಗ್ರಾಮದಲ್ಲಿ ಈ ಸ್ಫೋಟಕಗಳು ಇಟ್ಬಿಟ್ಟು ಗೋಡೆಗಳೆಲ್ಲನೂ ಸೀಳ್ಬಿಟ್ಟಿದೆ. ವರ್ಧಮಾನಲ್ಲಿ, ಕಟ್ನಗುಂಟೆ, ರಾಮಸಂದ್ರ ಮೂರು ಗ್ರಾಮಗಳಲ್ಲಿ ಈ ಕ್ರಷರ್, ಜಲ್ಲಿ ಕ್ರಷರ್ಗಳಲ್ಲಿ ಇದಾಗ್ತಾ ಇದೆ. ಅದೊಂದು ಸಮಸ್ಯೆ ಇದೆ. ಮತ್ತು ಕುಡಿಯನೂರು ಈ ಅನೇಕ ಗ್ರಾಮಗಳ ಮನವಿ ಪತ್ರಗಳನ್ನು ಓದಿ ಕೊಡ್ತೇವೆ. ಇದನ್ನು ಆದಷ್ಟು ಬೇಗ ಸ್ಮಶಾನಗಳು, ನಿವೇಶನಗಳು, ಪಿ ನಂಬರ್ಗಳು ಹಾಗೂ ಸಾಗುವಳಿ ಚೀಟಿಗಳು ಕೊಟ್ಟರು ಕೂಡ ಖಾತೆಗಳು ಬದಲಾವಣೆ ಲಕ್ಷಾಂತರ ರೂಪಾಯಿ ಎಕ್ಸ್ಪೆಕ್ಟ್ ಮಾಡ್ತಾರೆ ರೆವಿನ್ಯೂ ಅಧಿಕಾರಿಗಳು ಮತ್ತು ವಿಲೇಜ್ ಅಕೌಂಟೆಂಟ್ಗಳು. ಅದನ್ನು ಸ್ವಲ್ಪ ತಡೆಗಟ್ಟು ಮೇಡಮ್ ಅವರು. ಏ, ಯಾರಪ್ಪ ಅದು?
ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಗೆ, ಭಾರತ ರತ್ನ BR ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ BR ಅಂಬೇಡ್ಕರ್ಗೆ, ಮಾವಳ್ಳಿ ಶಂಕರಣ್ಣವರಿಗೆ. ಜೈ ಭೀಮ್ ಬಂಧುಗಳೇ, ಇವತ್ತಿನ ದಿವಸ 18ನೇ ತಾರೀಕು ರಾಜ್ಯಾದ್ಯಂತ ಏಕಕಾಲದಲ್ಲಿ ಮುಷ್ಕರ, ಧರಣಿ ಮುಷ್ಕರ ಹಮ್ಮಿಕೊಂಡಿದ್ದೇವೆ ಎಲ್ಲಾ ತಾಲೂಕು ಕೇಂದ್ರ ಕಚೇರಿಗಳಲ್ಲಿ. ಇವತ್ತಿನ ದಿವಸ ನಮ್ಮ ತಾಲೂಕು ಮುಳಬಾಗಿಲು ತಾಲೂಕು ಕೇಂದ್ರ ಕಚೇರಿಯಲ್ಲಿ ಕೂಡ ನಾವು ಧರಣಿ ಹಮ್ಮಿಕೊಂಡು ನಮ್ಮ
ಸ್ವಲ್ಪ ಸ್ವಲ್ಪ ಮೇಡಮ್.
ನಮ್ಮ ಡಿಮ್ಯಾಂಡ್ಸ್, ನಮ್ಮ ಅಹವಾಲುಗಳು ಏನಿದೆಯೋ ಎಲ್ಲ ಕುಂದುಕೊರತೆಗಳನ್ನು ಈಡೇರಿಸಬೇಕು. ನಿಗದಿತ ಸಮಯದಲ್ಲಿ ಎಲ್ಲ ಡಿಮ್ಯಾಂಡ್ಸ್ ಈಡೇರಬೇಕೆಂದು ನಾವು ಈ ಮೂಲಕ ಓದಿ ಕೊಡ್ತಾ ಇದ್ದೀವಿ ಮಾನ್ಯ ತಾಲೂಕು ದಂಡಾಧಿಕಾರಿ ಅವರಿಗೆ. ಮಾನ್ಯ ತಹಸೀಲ್ದಾರ್ ಹಾಗೂ ಕಾರ್ಯನಿರ್ವಾಹಕ ದಂಡಾಧಿಕಾರಿಗಳು, ಮುಳಬಾಗಿಲು ತಾಲೂಕು ಮೇಡಮ್ನವರೇ, ಕೆಳಕಂಡ ಬೇಡಿಕೆಗಳ ಈಡೇರಿಕೆಗಾಗಿ ಮನವಿ ಪತ್ರವನ್ನು ಸಲ್ಲಿಸುತ್ತಿದ್ದೇವೆ. ಒಂದನೇದು, ಮುಡಿನೂರು ಗ್ರಾಮ ಸರ್ವೆ ನಂಬರ್ 379, 384ರ ಸರ್ಕಾರಿ ಜಮೀನುಗಳಲ್ಲಿ ಪರಿಶಿಷ್ಟ ಜಾತಿಯ ಸುಮಾರು ಏಳು ಕುಟುಂಬಗಳು ಪೂರ್ವಿಕರ ಕಾಲದಿಂದಲೂ ಅನುಭವವನ್ನು ಹೊಂದಿದ್ದು, ನಮೂನೆ 50, 53, 57 ಅರ್ಜಿಗಳನ್ನು ಸಲ್ಲಿಸಿಕೊಂಡಿದ್ದರು. ಜಮೀನನ್ನು ಮಂಜೂರು ಮಾಡದೆ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ, ಈ ಬಗ್ಗೆ ತಕ್ಷಣ ತನಿಖೆ ಮಾಡಿ ಕಾನೂನು ರೀತ್ಯ ಕ್ರಮ ಕೈಗೊಂಡು ನಕಲಿ ದಾಖಲೆಗಳನ್ನು ತಕ್ಷಣ ರದ್ದುಪಡಿಸಿ ಜಮೀನುಗಳನ್ನು ಹಿಡುವಳಿದಾರರಿಗೆ ಮಂಜೂರು ಮಾಡಲು ತಕ್ಷಣ ಕ್ರಮ ವಹಿಸಬೇಕು. ಎರಡನೇದು, ಬಿ ಕೊರೇನೂರು ಗ್ರಾಮದ ಸರ್ವೆ ನಂಬರ್ 20ರಲ್ಲಿ 2 ಎಕರೆ ಜಮೀನಿನಲ್ಲಿ 1 ಎಕರೆ ನಿವೇಶನ ರೈತರಿಗೆ ನಿವೇಶನ, ಇನ್ನೊಂದು ಎಕರೆ ದಲಿತರಿಗೆ ಸ್ಮಶಾನ ಕಾಯ್ದಿರಿಸಬೇಕು. ಮೂರನೇದು, ಮುಳಬಾಗಿಲು ತಾಲೂಕು ಜಮ್ನಳ್ಳಿ ಗ್ರಾಮದ ಸರ್ವೆ ನಂಬರ್ 6ರಲ್ಲಿ ಹುಲ್ಲು ಬನ್ನಿ ಜಮೀನನ್ನು ಅಕ್ರಮವಾಗಿ ಲೇಔಟ್ ಮಾಡಿದ್ದು, ಈ ಕೂಡಲೇ ಸರ್ಕಾರಿ ವಶಪಡಿಸಿಕೊಳ್ಳಬೇಕು. ಹಾಗೂ ಸರ್ವೆ ನಂಬರ್ 103ರಲ್ಲಿ ಗೋಮಾಳ ಜಮೀನನ್ನು ನಕಲಿ ದಾಖಲೆಗಳನ್ನು ರದ್ದುಪಡಿಸಿ ಜಾನುವಾರುಗಳಿಗೆ ಮತ್ತು ಹುಲ್ಲುಗಾವಲಿಗೆ ಕಾಯ್ದಿರಿಸಬೇಕು. ನಂಬರ್ 4, ಮುಳಬಾಗಿಲು ತಾಲೂಕು ದುಗ್ಗಸಂದ್ರ ಹೋಬಳಿ ಅಗರ ಗ್ರಾಮದ ಸರ್ವೆ ನಂಬರ್ 200ರಲ್ಲಿ ಸಾಗುವಳಿ ಚೀಟಿ ನೀಡಿದ್ದರೂ ಇಲ್ಲಿವರೆಗೂ ಖಾತೆ ಮಾಡದೆ ಇದ್ದು, ತಕ್ಷಣ ಈ ಕೂಡಲೇ ಗಣಕೀಕೃತ ಪಹಣಿಯಲ್ಲಿ ಖಾತೆ ಮಾಡಿಕೊಡಬೇಕು. ನಂಬರ್ 5, ಮುಳಬಾಗಿಲು ತಾಲೂಕು ದುಗ್ಗಸಂದ್ರ ಹೋಬಳಿ ನಾಚಲ್ಲಿ ಮಜರಾ ಕದ್ರೇನಲ್ಲಿ ಸರ್ವೆ ನಂಬರ್ 111ರಲ್ಲಿ 2 ಎಕರೆ ಜಮೀನನ್ನು ವಾಲ್ಮೀಕಿ ಮತ್ತು ಅಂಬೇಡ್ಕರ್ ಸಮುದಾಯ ಭವನಕ್ಕೆ ಈ ಕೂಡಲೇ ಮಂಜೂರು ಮಾಡಬೇಕು. ನಂಬರ್ 6, ಮುಳಬಾಗಿಲು ತಾಲೂಕು ತಾಯಲೂರು ಹೋಬಳಿ ಡಿ ಕುರುಬರಳ್ಳಿ ಗ್ರಾಮದ ಸರ್ವೆ ನಂಬರ್ 17ರಲ್ಲಿ 2 ಎಕರೆ ಜಮೀನನ್ನು ಕೂಡಲೇ ನಿವೇಶನ ರಹಿತರಿಗೆ ಹಕ್ಕುಪತ್ರ ಮಂಜೂರು ಮಾಡಬೇಕು. ನಂಬರ್ 7, ಆವಣಿ ಹೋಬಳಿ ಗೋಪಸಂದ್ರ ಗ್ರಾಮದಲ್ಲಿ ಎರಡು ಕೆರೆಗಳು ಹಾಗೂ ಎರಡು ಸ್ಮಶಾನಗಳು ಒತ್ತುವರಿಯನ್ನು ಕೂಡಲೇ ತೆರವುಗೊಳಿಸಿ ಕ್ರಮ ಕೈಗೊಳ್ಳಬೇಕು. ಹಾಗೂ ರಾಮಸಂದ್ರ ಗ್ರಾಮದ ಸರ್ವೆ ನಂಬರ್ 35ರಲ್ಲಿ 2 ಎಕರೆ ಜಮೀನನ್ನು ದಲಿತರ ಸ್ಮಶಾನಕ್ಕೆ ಕೂಡಲೇ ಮಂಜೂರು ಮಾಡಬೇಕು. ನಂಬರ್ 8, ತಾಯಲೂರು ಹೋಬಳಿ ಕರೂರೆಡ್ಡಿಹಳ್ಳಿ ಗ್ರಾಮದ ಸರ್ವೆ ನಂಬರ್ 39ರಲ್ಲಿ ಸ್ಮಶಾನವನ್ನು ಸರ್ವೆ ಮಾಡಿ ಕಾಂಪೌಂಡ್ ನಿರ್ಮಿಸಿಕೊಡಬೇಕು. ಹಾಗೂ ತಾಲೂಕಿನಾದ್ಯಂತ ಪಿ ನಂಬರ್ಗಳನ್ನು ತೆಗೆಯಲು ದುರಸ್ತಿ ಮಾಡಲು ಕ್ರಮ ಕೈಗೊಳ್ಳಬೇಕು. ಆವಣಿ ಹೋಬಳಿ ಗಂಜಿಗುಂಟೆ ಗ್ರಾಮದ ಆವಣಿ ಹಾದು ಹೋಗುವ ಸರ್ಕಾರಿ ಕಾಲುದಾರಿಯನ್ನು ತೆರವುಗೊಳಿಸಿ ರೈತರಿಗೆ ಓಡಾಡಲು ಅನುಕೂಲ ಮಾಡಿಕೊಡಬೇಕು. ನಂಬರ್ 10, ದುಗ್ಗಸಂದ್ರ ಹೋಬಳಿ ಚಾಕೆ ತಿಮ್ಮನದಿನ್ನೆ ಗ್ರಾಮ ಸರ್ವೆ ನಂಬರ್ 127ರಲ್ಲಿ ವೆಂಕಟೇಶಪ್ಪ ಕಾಗತಿ ಮುನುಸ್ವಾಮಿ, ರಾಮಕೃಷ್ಣಪ್ಪ ಮುಳಬಾಗಲಪ್ಪ ಎಂಬುವರು ಅನುಭವದಲ್ಲಿ ಸದರಿ ಸರ್ವೆ ನಂಬರ್ನಲ್ಲಿ 20 ಕುಟುಂಬಗಳ ಮನೆ ನಿರ್ಮಿಸಿಕೊಂಡು ವಾಸವಿದ್ದು, ನಮೂನೆ 50, 53 ಅರ್ಜಿಗಳನ್ನು ಸಲ್ಲಿಸಿದ್ರು ಸಹ ಇಲ್ಲಿವರೆಗೆ ಜಮೀನು ಮಾಡದೆ ನಿರ್ಲಕ್ಷ್ಯಕ್ಕೆ ವಹಿಸಿ ಈ ಕೂಡಲೇ ಇವರಿಗೆ ಸದರಿ ಜಮೀನನ್ನು ಮಂಜೂರು ಕ್ರಮ ಕೈಗೊಳ್ಳಬೇಕು. ಹನುಮನಹಳ್ಳಿ ಗ್ರಾಮ ಪಂಚಾಯಿತಿ ಹನುಮನಹಳ್ಳಿ ಗ್ರಾಮದ ಅಂಬೇಡ್ಕರ್ ಭವನಕ್ಕೆ ನಿವೇಶನವನ್ನು ಕಾಯ್ದಿರಿಸಲಾಗಿದೆ. ಆದ್ದರಿಂದ ಸರ್ಕಾರದಿಂದ ಅಂಬೇಡ್ಕರ್ ಭವನ ಮಂಜೂರು ಮಾಡಿಕೊಡಬೇಕು. ಆವಣಿ ನಾಡು ಕಚೇರಿ ಕಟ್ಟಡಕ್ಕಾಗಿ ಮೀಸಲಿಟ್ಟಿರುವ ವೆಂಕಟೇಗೌಡನ ಕುಂಟೆ ಒತ್ತುವರಿ ತೆರವುಗೊಳಿಸಿ ನಾಡು ಕಚೇರಿ ಕಟ್ಟಡ ನಿರ್ಮಾಣ ಮಾಡಬೇಕು. ಮಜರಾ ರಾಮಾಪುರ ಸ್ಮಶಾನಕ್ಕೆ ಸರ್ವೆ ನಂಬರ್ 45ರಲ್ಲಿ 12 ಗುಂಟೆ ಮೀಸಲಿಟ್ಟಿದ್ದು ರಸ್ತೆ ನಿರ್ಮಾಣ, ಕಾಂಪೌಂಡ್ ಹಾಕೊಳ್ಬೇಕು. ಆವಣಿ ಹೋಬಳಿ ಬೊಮ್ಮಸಂದ್ರ ಗ್ರಾಮದ ಸರ್ವೆ ನಂಬರ್ 61ರಲ್ಲಿ 6 ಎಕರೆ 29 ಗುಂಟೆ ಸ್ಮಶಾನ ಒತ್ತುವರಿಯನ್ನು ತೆರವುಗೊಳಿಸಬೇಕು. ಆವಣಿ ಹೋಬಳಿ ಕುಮ್ಮರಕುಂಟೆ ಗ್ರಾಮದ 2 ಎಕರೆ ಗ್ರಾಮ ಠಾಣ ನಿವೇಶನಗಳ ಹಂಚಿಕೆ ಮಾಡಬೇಕು. ಆವಣಿ ಹೋಬಳಿ ರಾಮಚಂದ್ರ ಅಕ್ರಮ ಕಲ್ಲು ಗಣಿಗಾರಿಕೆ, ಜಲ್ಲಿ ಕ್ರಷರ್ ಸಿಡಿಮದ್ದುಗಳ ಸ್ಫೋಟದಿಂದ ಮನೆಗಳು ಬಿರುಕು, ಮೇಲ್ಛಾವಣಿ ಅನಾಹುತಗಳನ್ನು ತಡೆಯುವುದಕ್ಕಾಗಿ ಜಲ್ಲಿ ಕ್ರಷರ್ ಅನ್ನು ತೆರವುಗೊಳಿಸಬೇಕು. ಬೊಮ್ಮಸಂದ್ರ ಗ್ರಾಮದಿಂದ ಗೋಪಸಂದ್ರಕ್ಕೆ ನಕಾಶೆ ರಸ್ತೆಯಲ್ಲಿರುವ ರಸ್ತೆ ಒತ್ತುವರಿ ತೆರವು ಮಾಡಬೇಕು. ಹನುಮನಹಳ್ಳಿ ಸರ್ವೆ ನಂಬರ್ 44ರಲ್ಲಿ 45, 44, 45ರಲ್ಲಿ ದುರಸ್ತಿ ಮಾಡಿಕೊಡಬೇಕು. ಮಾನ್ಯ ತಾಲೂಕು ದಂಡಾಧಿಕಾರಿಗಳಲ್ಲಿ ಮನವಿ. ಇಲ್ಲಿ 360 ಹಳ್ಳಿಯಲ್ಲಿ ದಲಿತರ ಸ್ಮಶಾನ ಮತ್ತೆ ಸಾಗುವಳಿ ಮತ್ತೆ ಈ ರಸ್ತೆಗಳು, ಸೈಟ್ಗಳು ತುಂಬಾ ಜನಕ್ಕೆ ಅನಾನುಕೂಲ ಇದೆ. ರಸ್ತೆಗಳ ಸಂಪರ್ಕನೇ ಕಡಿತಗೊಂಡಿದೆ. ಸ್ಮಶಾನಗಳೆಲ್ಲ ಒತ್ತುವರಿಗಳಾಗಿದ್ದಾವೆ, ಕೆರೆ ಒತ್ತುವರಿಗಳಾಗಿದ್ದಾವೆ. ದಯವಿಟ್ಟು ಮಾನ್ಯ ದಂಡಾಧಿಕಾರಿಗಳು ಇದ್ರ ಕಡೆ ಗಮನ ಕೊಟ್ಟು ಆದಷ್ಟು ಬೇಗನೆ ಎಲ್ಲ ತೆರವು ಕಾರ್ಯಕ್ರಮ ತೆರವುಗೊಳಿಸಿ. ಮತ್ತೆ ವಿಶೇಷತೆ ಏನಂದ್ರೆ, ರಾಮಚಂದ್ರ ಗ್ರಾಮದ ಜಲ್ಲಿ ಎರಡು ಜಲ್ಲಿ ಕ್ರಷರ್ಗಳಿದಾವೆ ಅಲ್ಲಿ. ಮೇಡಮ್, ಅಲ್ಲಿ 150 ದಲಿತ ಕುಟುಂಬಗಳಿದಾವೆ ಮೇಡಮ್. ಅಲ್ಲಿ ಎಲ್ಲ ರಾತ್ರಿ ಆದ್ರೆ ಆ ಸಿಡಿಮದ್ದು ಸೌಂಡ್ಗೆ, ಸ್ಫೋಟಕ್ಕೆ ಅರ್ಧಕ್ಕರ್ಧ ಮನೆಗಳೆಲ್ಲ ಬಿರುಕು ಬಿಟ್ಟು ಮೇಲ್ಚಾವಣಿ ಕುಸಿತ. ಹಾಕಿದ್ದೀವಿ ಮೇಡಮ್, ತಾವು ಹಾಕಿದ್ದೀರಾ, ತಮ್ಮ ಮೇಲೆ ನಂಬಿಕೆ ಇದೆ. ರಾತ್ರಿ 6 ಗಂಟೆ ಆದ್ರೆ ಈಗ ಸ್ಫೋಟಕ
ನಾವು ಒಂದು ಕೆಲಸ ನ್ಯಾಷನಲ್ ಲೆವೆಲ್ ಮಾಡ್ತೀವಿ. ಆಮೇಲೆ ನೀವು
ಇಲ್ಲ ಮೇಡಮ್, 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 ಅಲ್ಲಿ ಹೋಗಿ ಕ್ಯಾನ್ಸಲ್ ಮಾಡಿ ಅಂತ ಹೇಳ್ತೀರಾ. ಈಗ ನಮಗೆ ಇಲ್ಲಿ ತಾವು ಅಡ್ಮಿನಿಸ್ಟ್ರೇಟಿವ್ ಮ್ಯಾಜಿಸ್ಟ್ರೇಟ್ ತಾವು, ತಮ್ಮನ್ನು ನಾವು ಕೇಳ್ತೀವಿ, ನೀವು ಮೇಲಕ್ಕೆ ಶಿಫಾರಸು ಮಾಡಿ, ಮೇಲಕ್ಕೆ ಹೋಗ್ವಿ ಅಂತ ಹೇಳ್ಬೇಡಿ ನೀವು ತಾವು. ಇಲ್ಲ, ತಾವು ಶಿಫಾರಸು ಮಾಡಿ ಮೇಡಮ್, ನೀವು ಫೋನ್ ಮಾಡಿ.
ಯಾವ ತರ ನಾವು ಹೋಗೋದು?
ಹೇಳ್ತೀವಿ ನಾವ್ ಹೇಳಿ.
ಈಗ ನಮಗೆ ಒಂಥರ ತಂದೆ ತಾಯಿ ಮೇಡಮ್, ನಮಗೆ ತಂದೆ ತಾಯಿ ಇದ್ದಂಗೆ ನೀವು.
ಇನ್ನೂ ಒಂದ್ಸರಿ ಹಾಕ್ತೀವಿ ಈ ರೀತಿ.
ಜಾಸ್ತಿ ಇದ್ರೆ ಹಾಕಿ ಮತ್ತೆ ಇಲ್ಲಾಂದ್ರೆ ನ್ಯಾಷನಲ್ ಮಾಡ್ತೀವಿ ನಾವು.
ನಮ್ಮ ಡಿಮ್ಯಾಂಡ್ಸ್, ನಮ್ಮ ಅನಾಹುತಗಳು, ನಮ್ಮ ಬೇಡಿಕೆಗಳು ನಿಮ್ಮಲ್ಲಿ ನಾವು ವ್ಯಕ್ತಪಡಿಸ್ತಾ ಇದೀವಿ. ಬೇರೆ ಕಡೆ ಹೋಗಂದ್ರೆ ಹೋಗಲ್ಲ ನಾವು.
ಬಹಳ ತೊಂದರೆ ಆಗಿದೆ ಮೇಡಮ್.
ಹಾ ಹಾ
ಮೂರಳ್ಳಿ ನೋಡಿ, ಕಟ್ಟಗುಂಟೆ ಆಗ್ಬೋದು, ಅಲ್ಲಿ ವರ್ಧಗನಹಳ್ಳಿ ಆಗ್ಬೋದು, ರಾಮಚಂದ್ರ, ಆ ಹಳ್ಳಿಗಳಿಗೆ ಮನೆ ನಿದ್ದೆ ಹೋಗೋಕ್ಕಾಗಲ್ಲ. ನಾವು ಒಂದಿನ ಇದ್ದೀವಲ್ಲ ರಾತ್ರಿ ಹೊತ್ತು. ಗೋಡೆಗೆಲ್ಲ ಶಿಥಿಲ ಆಗಿದೆ ಸರ್, ಸೀಳು ಬಂದ್ಬಿಟ್ಟಿದೆ. ಆ ಶಬ್ದಗಳು ನಾವು ಕೇಳಿಸ್ಕೊಂಡಿದ್ದೀವಿ ಮೇಡಮ್.
ಅಲ್ಲ, ಈಗಾಗಲೇ ಕಳಿಸಿದ್ದೀವಿ. ಈಗ ನೀವು ಎಲ್ಲ ಹೇಳ್ತಾ ಇದ್ದೀರಾ, ಇನ್ನ ಒತ್ತಡ ಹಾಕಿ ನಮ್ಗೆ ತುಂಬಾ ಒತ್ತಡ ಇದೆ, ತೊಂದರೆ ಆಗ್ತಾ ಇದೆ ಅಂತ ಇನ್ನೊಂದ್ಸತಿ ಹಾಕಿ ಮಾಡಿ.
ಅಲ್ಲ, ಅದನ್ನ ಬೇರೆ ನಾವು ನೀವು ಅದ್ ಮಾಡಿ ತಿರ್ಗಾ ಸ್ಮಶಾನಗಳ ವಿಚಾರದಲ್ಲಿ ತಾಲೂಕಿಗೆಲ್ಲ ಗೊತ್ತ.
ಸರಿ, ಮಾಡ್ಕೊಡಿ.
ಅವಣಿ ವಿಚಾರದಲ್ಲಿ, ಅವಣಿ ಸರ್ವೆ ನಂಬರ್ 45ರಲ್ಲಿ ಒಂದು ಹೆಣನ ಒಂದ್ ದಿನ ಎಲ್ಲ ಅಲ್ಲಿ ಒಣಗಿಸ್ಬೇಕಾಯ್ತು.
ಆಯ್ತು ಸಿಕ್ಕಿಲ್ಲ.
ಆ ತರ ಬಂದಿದ್ರು ಇವರೆಲ್ಲ. ದಾರಿ ಇಲ್ಲ, ಇವತ್ತಿಗೂ ದಾರಿ ಕೊಡ್ತಾ ಇಲ್ಲ ಮೇಡಮ್. ಅದನ್ನ ಬೇರೆ ಸ್ಮಶಾನಗಳು ಮಾಡಿ ಮೇಡಮ್. ಜಮೀನು ರಾಮಾಪುರದ ಮೇಡಮ್, ವಜ್ರ ರಾಮಾಪುರ ಅಂತ ಇದೆ. ಹ್ಞೂ ಮೇಡಮ್. ತಿರ್ಗಾ ನಮಗೆ ಸ್ಮಶಾನ ಅವಣಿಯಲ್ಲಿ ಸ್ಮಶಾನ ಇಲ್ಲ ಬಿಡಿ.
ಮನೆಗಳು ಗಿನೆಗಳು ಬಂದ್ರೆ ಒಯ್ದು ಬಿಸಾಕಿ ಅಷ್ಟೇ, ದಾರಿ ಮಾಡಿ ನೀವು.
ಮೇಡಮ್. ಮೇಡಮ್, ಮತ್ತೆ ಹೊನಗನಹಳ್ಳಿ, ಬೆಳಕನಹಳ್ಳಿ, ಬಿ ಕುರುವೆನೂರಿಗೆ ಸೇರಿರೋ ಕೆರೆ ಎಲ್ಲ ಒತ್ತುವರಿ ಮಾಡ್ಕೊಂಡಿದ್ದಾರೆ, ಕಾಂಪೌಂಡ್ಗಳು ಹಾಕೊಂಡಿದ್ದಾರೆ. ದಯವಿಟ್ಟು ಅದಕ್ಕೆ ಇದುವರೆಗೂ ಕೂಡ ಸರ್ವೆ ಅವರು ಕೂಡ ಬಂದಿಲ್ಲ. ಸುಮಾರು 100 ಎಕರೆ ಚಿಲ್ಲರೆ ಇರೋದು ಅದು ಕೆರೆ.
ಯಾವ ಕೆರೆ?
ಹೊನಗನಹಳ್ಳಿ, ಬೆಳಕನಹಳ್ಳಿ, ಬಿ ಕುರುವೆನೂರು ಕೆರೆ, ದೊಡ್ಡ ಕೆರೆ ಅಂತ.
ಒತ್ತುವರಿ ಇದೆಯಾ ಅಲ್ಲಿ?
ಒತ್ತುವರಿ ಫುಲ್ ಕಾಂಪೌಂಡ್ ಹಾಕ್ಬಿಡವ್ರೆ ಮೇಡಮ್.
ನಮ್ಗೆ ಲೈಸೆನ್ಸ್ ಸರ್ವೇಯರ್ಗಳು ಸ್ಟ್ರೈಕ್ ಅಲ್ಲಿ ಇದ್ರು, ಹಂಗಾಗಿ ಸರ್ವೆಗೆ ಹಾಕಿಲ್ಲ.
ದಯವಿಟ್ಟು ಬಂಧುಗಳೇ, ಇಲ್ಲಿ ಸಮಸ್ಯೆಗಳು ಕನಿಷ್ಠ ಅಂತ ಹೇಳಿದ್ರೆ 15-20 ಸಮಸ್ಯೆಗಳಿದ್ದಾವೆ. ಮೇಡಮ್ನವರು ಮುಳಬಾಗಿಲು ತಾಲೂಕು ಅವರೇ.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಹೋರಾಟ, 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 ಹೋರಾಟ.
ರಾಜ್ಯಾದ್ಯಂತ ಏಕಕಾಲದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯವರು ಹೋರಾಟವನ್ನು ಹಮ್ಮಿಕೊಂಡಿರ್ತೀರಾ. ಈಗ ಒಂದು 10 ನಿಮಿಷಗಳ ಕಾಲ ತಮ್ಮ ಸಮಸ್ಯೆಗಳ ಬಗ್ಗೆ ನನಗೆ ಮನವಿಯನ್ನ ಕೊಟ್ಟಿದ್ದೀರಾ. ಈ ಮನವಿಯನ್ನ ನಾನು ಪರಿಶೀಲನೆ ಮಾಡಿ ಆದಷ್ಟು ಬೇಗ ಕಾನೂನಿನ ಅಡಿಯಲ್ಲಿ ನಿಮ್ಗೆ ಪರಿಹಾರವನ್ನ ಮಾಡ್ಕೊಡ್ತೀನಿ ಅಂತ ನಾನು ನಿಮ್ಗೆ ಭರವಸೆಯನ್ನ ಕೊಡ್ತಾ ಇದ್ದೀನಿ.
ಮೇಡಮ್, ನಮಸ್ಕಾರ. ಮನೆ ಸುಟ್ಟಾಗ 5 ತಿಂಗಳಾಯ್ತು, 1 ರೂಪಾಯಿ ಸಹಾಯ ಮಾಡಿಲ್ಲ. 3 ಜನ ಮಕ್ಕಳು, ಓದು ಮಕ್ಕಳು, ಕೂಲಿ ಮಾಡೋದು. ಕರೆಂಟ್ ಬಿದ್ದ ಮೇಡಮ್, ಹುಣಸೆ ಮರಗಳು ಮನೆ ಹಿಂದ್ಗಡೆ ಅವು ಕೊಯ್ದಿಲ್ಲ. ಕರೆಂಟ್ ಶಾಕ್ ಹೊಡ್ಬಿಟ್ಟು ಮೇಡಮ್. 3 ಜನ ಓದು ಮಕ್ಕಳು ಸುಟ್ಟೋಯ್ತು. ನಮ್ಗೇನು ಒಂದು 10 ರೂಪಾಯಿ ಪರಿಹಾರ ಕೊಟ್ಟಿಲ್ಲ ಮೇಡಮ್. ಇದಾದ್ರೂ ನೀವು ಮಾಡ್ಕೊಡ್ಲೇಬೇಕು. ಇದೇನೆ ನಮ್ದು.
ನೋಡ್ತೀನಮ್ಮ, ಕಾನೂನಲ್ಲಿ ಅವಕಾಶ ಇದ್ರೆ ಖಂಡಿತ ಸಹಾಯ ಮಾಡ್ತೀನಿ.
ನೋಡಿದಲ್ಲ ಮೇಡಮ್, ನಮ್ಗೆ ಮಾಡ್ಕೊಡ್ಲೇ.